ಹಾಯ್ ಹೆಲೋ ಫ್ರೆಂಡ್ಸ್, ಇದು ಇವತ್ತು ಮಂಗಳವಾರದ ವ್ಲಾಗು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ತಿಂಡಿಗೆ ರಾಗಿ ದೋಸೆ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ಕೊಂಡಿದ್ವಿ. ಸೊ ಇವತ್ತು ಇದ್ದು ಸ್ಕೂಲ್ದು ಫೀಸ್ ಕಟ್ಟಬೇಕು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಹತ್ತು ಗಂಟೆ ಆಗಿದೆ. ಈಗ ಈಗ ಹೋಗ್ತಾ ಇದ್ದೀವಿ ನಾನು ಮತ್ತು ಮೋಕ್ಷಿ. ಫೀಸ್ ಕಟ್ಬಿಟ್ಟು ಬರಬೇಕು. ಅವರು ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾನೆ ಇದ್ದರು, ಫೀಸದ್ದು ಡಿಲೇ ಇದೆ, ಕಟ್ಬಿಡಿ ಕಟ್ಬಿಡಿ ಅಂತ. ಸೊ ಅದಕ್ಕೆ ಇವತ್ತು ಹೋಗೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಬಾಯ್ ಅಜ್ಜಿ, ಬಾಯ್ ಅಜ್ಜಿ, ಬಾಯ್.
ನಮ್ಮ ಹುಡುಗರು ಬಾಯ್ ಮಾಡ್ತಿದ್ದಾರೆ ಅವ್ರ ಅಜ್ಜಿಗೆ. ಫಸ್ಟು ನಾವು ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ಕಾರಲ್ಲೇ ಹೋಗಬೇಕು ಅಂತ ಕಾರಲ್ಲೇ ಹೊರಟ್ವಿ ಸ್ಕೂಲ್ ಹತ್ರ. ಹಾಂ ಫ್ರೆಂಡ್ಸ್, ನಾವು ನಾನು ನಮ್ಮ ಆಶಾ, ನಮ್ಮಿಬ್ಬರು ಹುಡುಗರು ಮತ್ತು ನಮ್ಮ ಆಶಾ ಅವರು ಅವರು ನಮ್ಮ ಮಾವ, ನಾವು ಎಲ್ಲರೂ ಸೇರಿಕೊಂಡೇ ಹೊರಟ್ವಿ ಕಾರಲ್ಲಿ. ನಾವು ನಡ್ಕೊಂಡು ಹೋಗೋಣ ಅಂತ ಯಾಕೆ ಡಿಸೈಡ್ ಮಾಡಿದ್ವಿ ಅಂದರೆ ನಮಗೆ ವಾಕಬಲ್ ಡಿಸ್ಟೆನ್ಸು, ಅದಕ್ಕೋಸ್ಕರ. ಇದೇ ಸ್ಕೂಲು ಫ್ರೆಂಡ್ಸ್, ಇದ್ದದು M M central school, Maruti Vidyamandira ಅಂತ. ಇದು C B S C school. ಇಲ್ಲಿ ಕಾಣಿಸ್ತಿರೋದು ಸ್ಟೇಟ್ ಸಿಲೆಬಸ್ಸು. ಇವ್ರ ಸ್ಕೂಲಲ್ಲಿ ಎರಡೂ ಇದೆ, state C B S C. ಕೆಳಗಡೆ ಬಂದ್ವಿ. ಈಗ ಭವ್ಯ ಮ್ಯಾಮ್ ಇದ್ದರು, ಇವರು ಮ್ಯಾನೇಜ್ಮೆಂಟ್ ನೋಡ್ಕೊತಾರೆ. ಸೊ ಇವರು ನಮಗೆ ಫೀಸೆಲ್ಲ ಕಟ್ಟಿಸ್ಕೊಂಡು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಮ್ಮ ಹುಡುಗರು ಆಟ ಆಡ್ತಾ ಇದ್ದಾರೆ jingle bell jingle bell song ಹೇಳ್ಕೊಂಡು. ಸೊ ಫೀಸೆಲ್ಲ ಕಟ್ಟಿದ್ದಾಯಿತು, ಸ್ಲಿಪ್ ಇಸ್ಕೊಂಡು ಸೀದಾ ಮನೆ ಕಡೆ ಬಂದ್ವಿ ಫ್ರೆಂಡ್ಸ್.